ಎಸ್, ಇನ್ನು ಬೀದರ್ ಜಿಲ್ಲೆಯ ರೈತರ ಜೀವನಾಡಿ ಮತ್ತು ರೈತರು ಬೀದರ್ನಲ್ಲಿ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಒಂದು ಕಾರ್ಖಾನೆ ಇತ್ತು, ಅದು BSSK ಸಕ್ಕರೆ ಕಾರ್ಖಾನೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಅಲ್ಲಿರುವಂತಹ ಯಂತ್ರೋಪಕರಣಗಳು ತುಕ್ಕು ಹಿಡಿತಾ ಇದ್ದಾವೆ. ಇವತ್ತು ಬೀದರ್ನಲ್ಲಿ KDP ಸಭೆ ಆಗುತ್ತೆ ಸಚಿವ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ. ಸಭೆಯಲ್ಲಿ ಕೆಲವು ನಾಟಕಗಳು ನಡೆದವು, ಸಭೆಯಲ್ಲಿ ಕೆಲವು ವಾದ ವಿವಾದಗಳು ನಡೆದವು. ಆದರೆ ಅವೆಲ್ಲವನ್ನ ಪಕ್ಕಕ್ಕಿಟ್ಟು ಜಿಲ್ಲೆಯ ಹಿತಕ್ಕಾಗಿ ನಡೆದಂತಹ ಮಾತುಕತೆ, ಜಿಲ್ಲೆಯ ಜನರಿಗೆ ಲಾಭವಾಗುತ್ತಿರುವಂತಹ ಒಂದು ಮಾತುಕತೆ ಏನಾದರೂ ಇದ್ರೆ ಸಕ್ಕರೆ ಕಾರ್ಖಾನೆ ವಿಷಯ ಮಾತುಕತೆ. ಇಲ್ಲಿ ಸ್ಪಷ್ಟವಾಗಿ ಒಂದು ವಿಷಯವನ್ನ ನಾನು ಈ ಒಂದು ವರದಿಯನ್ನು ಅಧ್ಯಯನ ಮಾಡುವಾಗ ನೋಡಿದ್ದು, ಸಕ್ಕರೆ ಕಾರ್ಖಾನೆ ವಿಷಯವನ್ನ ಕೇವಲ ಇಬ್ರು ಸಹೋದರರು, ಇಬ್ರು ವಿಧಾನ ಪರಿಷತ್ ಸದಸ್ಯರು, ಒಬ್ರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅಂತ, ಇನ್ನೊಬ್ರು ಭೀಮರಾವ್ ಪಾಟೀಲ್, ಇಬ್ರು ಕೂಡ ಸಹೋದರರು. ಅವರುಗಳು ಎಷ್ಟೊಂದು ಕಾಳಜಿ ವಹಿಸಿದ್ದಾರೆ ಆ ಒಂದು BSSK ಒಂದು ಸಕ್ಕರೆ ಕಾರ್ಖಾನೆ ಪ್ರಾರಂಭಕ್ಕಾಗಿ ಅಂತ ಹೇಳಿದ್ರೆ, ಚಂದ್ರಶೇಖರ್ ಪಾಟೀಲ್ ಅವ್ರು ಹೇಳ್ತಾರೆ, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ವತಿಯಿಂದ ನಾನು ವಿಧಾನ ಪರಿಷತ್ ಸದಸ್ಯನಿರೋ ಕಾರಣ ನನಗೊಂದು 5 ಕೋಟಿ ಬರುತ್ತೆ ಅನುದಾನ. ಆ ಒಂದು 5 ಕೋಟಿಯನ್ನ ಈ ಕಾರ್ಖಾನೆ ಮರು ಪ್ರಾರಂಭಕ್ಕೆ ಬಳಸ್ಕೋತೀನಿ, ನಾನು ಕೊಡೋಕೆ ರೆಡಿ ಇದ್ದೀನಿ, ಎಲ್ಲ ಶಾಸಕರು ಇದೇ ರೀತಿ ಕೊಡ್ರಿ, ಎಲ್ಲರೂ ಸಹಕಾರ ಮಾಡ್ರಿ. ಅದೇ ರೀತಿ ಉಸ್ತುವಾರಿ ಸಚಿವರಿಗೆ ಕೂಡ ಮನವಿ ಮಾಡ್ತಾರೆ, ನೀವು ಕೂಡ ಇದಕ್ಕೆ ಕೈ ಜೋಡಿಸ್ರಿ ಅಂತ. ಯಾಕಂದ್ರೆ ಜೀವ ನಾಡಿಯಾಗಿತ್ತು BSS ಸಕ್ಕರೆ ಕಾರ್ಖಾನೆ. ಆದರೆ ಅದು ಯಾರ ತಪ್ಪೋ, ಯಾರು ಮಾಡಿದ ತಪ್ಪು ಎಲ್ಲ ಇವಾಗ ವಿಮರ್ಶೆ ಮಾಡುವ ಸಮಯ ಅಲ್ಲ. ಆದರೆ ಏನು ಒಳ್ಳೆಯ ರೀತಿ ಮಳೆಯಾಗಿದೆ ಜಿಲ್ಲೆಯಲ್ಲಿ, ಒಳ್ಳೆಯ ರೀತಿ ಕಬ್ಬನ್ನು ಬೆಳೆದಿದ್ದಾರೆ ಜನರು. ಅವ್ರು ಹೇಳಿದ್ರು, ಭೀಮರಾವ್ ಪಾಟೀಲ್ ಕೂಡ ಆ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಭಾಲ್ಕಿ ಮತ್ತೆ ಬಸವ ಕಲ್ಯಾಣ್ ಅವರಿಗೆ ಅಷ್ಟೊಂದು ಸಮಸ್ಯೆ ಇಲ್ಲ, ಅವರದಲ್ಲಿ ಕಬ್ಬು ಬೆಳೆಯುವವರ ಪ್ರಮಾಣ ತುಂಬಾ ಕಡಿಮೆ ಇದೆ ಕಂಪೇರ್ ಟು ಬೀದರ್ನ ಇನ್ನಿತರ ತಾಲೂಕುಗಳಿಗೆ ಹೋಲಿಸಿದ್ರೆ. ಭಾಲ್ಕಿ ಮತ್ತೆ ಬಸವ ಕಲ್ಯಾಣ್ ಅವರು ಭಾಲ್ಕಿ ಕಾರ್ಖಾನೆ, ಭಾಲ್ಕಿಯಲ್ಲಿರುವಂತಹ ಒಂದು ಸಕ್ಕರೆ ಕಾರ್ಖಾನೆಗೆ ಮತ್ತು ಬಸವ ಕಲ್ಯಾಣದವರು ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ. ಬೀದರ್ ಸೌತಲ್ಲಿರೋರಿಗೆ ಕೆಲವೊಂದು ಗ್ರಾಮಗಳಿಗೆ ಮತ್ತೆ ಹುಮ್ನಾಬಾದಲ್ಲಿರೋರಿಗೆ ತುಂಬ ಟೆನ್ಷನ್ ಆಗಿಬಿಟ್ಟಿದೆ. ನಮ್ಮ ಈ ಸಲ ನಾವು ಬೆಳೆದಂಥ ಕಬ್ಬು ಯಾವ ಕಾರ್ಖಾನೆ ಕೊಡಬೇಕು, ಎಲ್ಲಿ ನುರಿಸ್ಬೇಕು ಅಂತ. ಈಗಾಗಲೇ BSSK ಸಕ್ಕರೆ ಕಾರ್ಖಾನೆ ಮೇಲೆ ನೂರಾರು ಕೋಟಿ ಸಾಲ ಇದೆ, ಸರಿ ಸುಮಾರು ಒಂದು 300 ಕೋಟಿ ಸಾಲ ಇರ್ಬೇಕನ್ಸುತ್ತೆ ಅದ್ರ ಮೇಲೆ. ಅಲ್ಲಿರುವಂಥ ಯಂತ್ರೋಪಕರಣಗಳು ಕೂಡ ಹದಗೆಟ್ಟು ಹೋಗಿವೆ. ಆದರೆ ರೈತರ ಒಂದು ಹಿತದೃಷ್ಟಿ, ರೈತರ ಬಗ್ಗೆ ಇರುವಂತಹ ಕಾಳಜಿ ಹೊಂದಿರುವಂತಹ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಒಂದು ಪರಿಹಾರವನ್ನು ಬಿಡುಗಡೆ ಮಾಡಿ ಅದನ್ನು ಬೇರೆ ಪ್ರೈವೇಟ್ ಕಂಪನಿದವರಿಗೆ ಆದರೂ ಮಾರಿ. ಅಲ್ಲಿರುವಂತಹ ಬೋರ್ಡ್ ಡೈರೆಕ್ಟರ್ಸು ಮತ್ತು ಅಧ್ಯಕ್ಷರು ಕೂಡ ಹೇಳ್ತಿದ್ದಾರೆ, ಯಾರೇ ಬಂದು ಮ್ಯಾನೇಜ್ ಮಾಡಲಿ ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಿದ್ದಾರೆ ಅಂತ ಭೀಮರಾವ್ ಪಾಟೀಲ್ ಅವರು ಕೂಡ ಅದೇ ಮಾತನ್ನು ಹೇಳಿದರು ಸಭೆಯಲ್ಲಿ. ಹಾಗಾಗಿ ಜಿಲ್ಲೆಗೆ ಇವಾಗ ಅವಶ್ಯಕತೆ ಇದೆ BSSK ಅದು.
ಅಮರ್ ಖಂಡ್ರೆ ಅವರು DCC ಬ್ಯಾಂಕ್ನ ಅಧ್ಯಕ್ಷರು, ಈಶ್ವರ್ ಖಂಡ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು. ಹಾಗಾಗಿ ಇವರಿಬ್ರು ಮನಸ್ಸು ಮಾಡಿದ್ರೆ ಈ ಫ್ಯಾಕ್ಟರಿ, ಈ ಒಂದು ಕಾರ್ಖಾನೆ ಸರಿಯಾದ ಸಮಯಕ್ಕೆ ಪ್ರಾರಂಭ ಆಗುತ್ತೆ. DCC ಬ್ಯಾಂಕ್ನವರು ಸಾಲ ಏನು ಇವ್ರಿಗೆ ಮರುಪಾವತಿ ಮಾಡಬೇಕು, ಮರುಪಾವತಿಗೆ ಒಂದು ಗಡುವನ್ನು ತಗೊಂಡು ಎಲ್ಲ ಬೋರ್ಡ್ ಮೆಂಬರ್ಗಳನ್ನ ಮೀಟಿಂಗಿಗೆ ಕರೆದು ಇಂತಿಷ್ಟು ಗಡುವು ಕೊಡ್ತೀವಿ, ಈ ಸಲ ಕಬ್ಬು ನೂರಿಸಿ ಬಂದ ಆದಾಯವನ್ನು ನಮಗೆ ಕಟ್ತಾ ಹೋಗಿ, ಬಡ್ಡಿ ಅಸಲು ಏನು ಅಲ್ಪ ಸ್ವಲ್ಪ ಕಟ್ಕೊಂಡು ಹೋಗಿ, ಹೀಗೆ ಮತ್ತು ಸರ್ಕಾರದಿಂದ ಅಲ್ಪ ಮಟ್ಟಿಗೆ ಏನಾದರೂ ಸಹಾಯ ಮಾಡಿದರೆ ಕಾರ್ಖಾನೆ ಉಳಿದುಕೊಳ್ಳುತ್ತೆ. ಇಲ್ಲದಿದ್ರೆ ಒಂದು ಕಾಲದಲ್ಲಿ ರೈತರ ಜೀವನಾಡಿಯಾಗಿರುವಂತಹ BSSK ಮುಚ್ಚಿಬಿಡುತ್ತೆ. ಈಗಾಗಲೇ ಮುಚ್ಚಿದೆ. ಆದರೆ ಏನು ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಚಂದ್ರಶೇಖರ್ ಪಾಟೀಲ್ ಅವರು ಮತ್ತೆ ಭೀಮರಾವ್ ಪಾಟೀಲ್ ಅವರು ಬಹಳಷ್ಟು ಮುತುವರ್ಜಿಯನ್ನ ವಹಿಸಿ ಈ ಕಾರ್ಖಾನೆ ಪ್ರಾರಂಭ ಮಾಡಬೇಕು. ಯಾಕಂದ್ರೆ ಹುಮ್ನಾಬಾದ್ ಮತಕ್ಷೇತ್ರದ ಜನರಿಗೆ ಮತ್ತೆ ಬೀದರ್ ದಕ್ಷಿಣ ಕ್ಷೇತ್ರದ ಜನರಿಗೆ ಮತ್ತು ಇಡೀ ಜಿಲ್ಲೆಯ ಜನರಿಗೂ ಕೂಡ ಅದು ಆಸರೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಪ್ರಾರಂಭಿಸಬೇಕು ಅಂತ ಮನವಿ ಮಾಡ್ತಾ ಇದ್ದಾರೆ. ಮತ್ತೆ ತಾವು ವಿಧಾನ ಪರಿಷತ್ ಸದಸ್ಯರಾಗಿರುವ ಕಾರಣ ನಮಗೇನು ನಮ್ಮ ಭಾಗ ಅಭಿವೃದ್ಧಿ ಮಾಡೋಕ್ಕೆ ಏನು ದುಡ್ಡು ಬರುತ್ತೆ, ಆ ದುಡ್ಡು ಕೂಡ ನಾನು ಇದಕ್ಕೆ ಖರ್ಚು ಮಾಡೋಕೆ ರೆಡಿ ಇದ್ದೀನಿ ಅಂತ ಅವರು ಇವತ್ತು ಸಭೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ರು ಮತ್ತೆ ಭೀಮರಾವ್ ಪಾಟೀಲ್ರು ಏನ್ ಹೇಳಿದ್ದಾರೆ ಒಂದ್ಸಲ ಕೇಳಿಸ್ಕೊಂಡು ಬನ್ನಿ.
ಕೋಟಿ ಏನಾದ್ರು ನಾವೇ ಹಾಕಿ, ಈ ನಾನು MLC ಇದ್ದೀನಿ, ನನಗೆ ಬರೋ ದುಡ್ಡು ತಾವು ಅದರಲ್ಲೇ ಹಾಕೋಣ, ಹಾಕಿ ಪುನರ್ರಚನೆ ಮಾಡಿ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಜನರಿಗೆ, ರೈತರಿಗೆ ಒಳ್ಳೇದಾಗ್ತದೆ. ಯಾಕೆ ನಾವು ಮಾಡಬಾರ್ದು ಸರ್ ಇದು? ಯಾಕಂದ್ರ
BSSK ಬಗ್ಗೆ ಯಾರೋ
ಈಗ ನಾನ್ ಕೇಳ್ತಿರೋದು, ಈ ಬೀದರ್ ಜಿಲ್ಲೆ BSSK sugar factory ತಮ್ಮ ಕೈಲಿ ಒಂದು ಪುನಃ ರಚನೆ ಆಯ್ತು ಅಂದ್ರೆ ಇದೊಂದು ಹೆಸರಾಗ್ತದೆ ಸರ್. ಯಾಕಂತ ನೋಡ್ತಾ ಇದ್ರಿ, ಸಾಕಷ್ಟು ಕಬ್ಬು ಬೆಳೆದಿದೆ ಇವಾಗ ಈ ಮಳೆ ಜಾಸ್ತಿ ಆಗೋದ್ರಿಂದ. ಅದಕ್ಕೆ ರೈತರು ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ. ನಾವೆಲ್ಲರೂ ರೈತರ ಮಕ್ಕಳೇ, ಏನಾದ್ರೂ ಮಾಡಿ ಇದು ನಂದು ರೈತರ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ತಮಗೊಂದು ಇದೊಂದು ಪುನರ್ರಚನೆ ಮಾಡಿ ಆರಂಭ ಮಾಡಿದ್ರೆ ತಮಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ ಸರ್ ನಾನು.
ಬಂದ್ ಬಿದ್ದಿದೆ. ಆ ಬಂದ್ ಬಿದ್ದಿದ್ದಕ್ಕೆ ಚಾಲು ಮಾಡಬೇಕಿತ್ತಂದ್ರೆ ಒಂದು ಈಶ್ವರ್ ಖಂಡ್ರೆ ಚಾಲು ಮಾಡ್ಬೋದು, ಒಂದು ಅಮರ್ ಖಂಡ್ರೆ ಚಾಲು ಮಾಡ್ಬೋದು. ಅದಕ್ಕೆ ಅರ್ಧ ಬಿಟ್ಟು ಮತ್ತೊಂದು ಕಡೆ ಅಧ್ಯಕ್ಷರು, ಅಲ್ಲಿ ನೀನು ಅಧ್ಯಕ್ಷರಿದ್ದಾರೆ ಸುಭಾಷ್ ಕಲ್ಲೂರ್ ಅವರು ಏನ್ ಹೇಳ್ತಾ ಇದಾರೆ, ನೀವು ಯಾರೋ ಫ್ಯಾಕ್ಟ್ರಿ ನಡೆಸ್ರಿ, ಸರ್ಕಾರದಿಂದ ನಡೆಸ್ರಿ ಅಥವಾ ಗಾಂಧಿ ಒಳ್ಳೆಯದು ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಅವ್ರನ್ನೂ ನಡೆಸ್ತಾ ಅಂದ್ರೂ ಅವ್ರ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಧ್ಯಕ್ಷರು ರೆಡಿಯಾಗಿ ಕೊಡ್ಲಕ್ ತಯಾರಿದ್ದಾರೆ. ಏರ್ಪೋರ್ಟ್ ಒಟ್ಟು ನೆಸೆಸರಿ ಇಲ್ಲ ನಮ್ಮ ಬೀದರ್ ಜನಗಳಿಗೆ ಮತ್ತೆ ರೈತರಿಗೆ. ಮತ್ತೊಂದೇನಿದೆ ಮಂತ್ರಿಗಳೇ, ಬಾಲ್ಕಿದಾಗ ಅವರದಾಗ ಪ್ರಾಬ್ಲಮ್ ಇಲ್ಲ ರೈತರದು. ಯಾಕಂದ್ರೆ ಬಾಲ್ಕಿಗೆ ಚಾರ್ಜ್ ಹಾಕಿರೋದು ಮಂತ್ರಿ ಶುಗರ್ ಫ್ಯಾಕ್ಟ್ರಿ ಇದೆ, ಅವ್ರು ಮುಂಚೆ ಅವ್ರದ್ದು ಫಾರ್ಮರ್ ಕಬ್ಬು ಹೋಗ್ತದೆ. ಈಗ ಪ್ರಾಬ್ಲಮ್ ಬರ್ತಾ ಇರೋದು ಹುಮ್ನಾಬಾದ್ ತಾಲೂಕ ಮಂದಿಗೆ ಸರ್. ಮತ್ತೆ ಅಷ್ಟಿಷ್ಟು ಸೌತ್ ಬಸವ ಕಲ್ಯಾಣ ಜನಗಳಿಗೆ ಅಲ್ಲಿ ಬಾಲ್ಕಿ ಕನ್ವರ್ಟ್ ಆಗಿ ಹೋಯ್ತಾ ಇದ್ದಾರೆ. ಯಾಕಂದ್ರೆ ಈ ಸಲ ಏನಾಗಿದೆ ಸರ್, ಕಬ್ಬು ಜಾಸ್ತಿ ಇದೆ, ಮತ್ತೆ ಈ ಸಲ ಮಳೆ ಜಾಸ್ತಿ ಆಗಿನ ಕಡೆದು ಮುಂದಿನ ಸೀಸನ್ ಮತ್ತೆ ಇದಕ್ಕೆ ಡಬಲ್ ಕಬ್ಬಿದೆ.
ಈಗ ನಾನು ಕೇಳ್ದ ಆಭಾರ್ ಖಂಡ್ರೆ ಅಧ್ಯಕ್ಷರಿಗೆ, ಇಲ್ಲ ಸರ್, ಈ ತರ 25ರಿಂದ 28,000 ಲಕ್ಷ ಕಬ್ಬಿದೆ ಅಂತ ಸರ್. ಈಗ ಇವ್ರು ಎಲ್ಲರೂ ಕ್ರಶ್ ಮಾಡ್ರು ಬಿ ಕಬ್ಬ ಹೋಗ್ತಾ ಇದೆ, 18ರಿಂದ 20 ಲಕ್ಷ ಟನ್ ಹೋಗ್ತದೆ ಸರ್. ಇವ್ರು 4 ಶುಗರ್ ಫ್ಯಾಕ್ಟರಿ ಮತ್ತು ಎಲ್ಲರೂ ಕಲ್ತಿ ಸರಿಯಾಗಿ ನಡೆದ್ರ ಇನ್ನು 5ರಿಂದ 6 ಟನ್ 6 ಲಕ್ಷ ಕಬ್ಬು ಉಳಿತದ ಅಂತ ಹೇಳ್ತಾ ಇದ್ದಾರೆ ಸರ್.
ಸರಿಯಾಗಿ ನಡೆದ್ರ.
ಈ ರೀತಿ ಆಯ್ತಂದ್ರೆ ರೈತರದು, ಈ ರೈತರು ಪೇಮೆಂಟ್ ಕೇಳ್ತಾ ಇಲ್ಲ ಸರ್. ನಮ್ ಕಬ್ಬು ಯಾವಾಗ ಹೋಗ್ತದ, ಯಾವಾಗ ಫ್ಯಾಕ್ಟ್ರಿ ಚಾಲು ಆಗ್ತದ ಅಂತ ಇದೆ. ಅದು ನಿಮ್ಮಿಂದು ಸಾಧ್ಯ ಅದ ಸರ್. ಏನ್ ಮಾಡ್ತೀರಿ ಏನಿಲ್ಲ, ಎಲ್ಲರೂ ಕಡಿಂದು ಇದು ಒಂದು ರೈತರ ಕಡಿದಾಗ್ಲಿ ಎಲ್ಲರ ಕಡೆಯಿಂದ BSSK ಒಂದ್ ಚಾಲು ಮಾಡ್ಕೊಟ್ರಿ ಅಂದ್ರೆ ಸರ್, ಇದು ಹ್ಯಾಂಗ ಈಗ ಹೇಳ್ತಾ ಇದ್ದಾರೆ ನೋಡ್ರಿ ಸರ್, ಈಶ್ವರ್ ಖಂಡ್ರೆ ಇದ್ದಾಗ ಚೆನ್ನಾಗಿತ್ತು ಅಂತ. ಮುಂದೆ ಸರ್ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಅವಾಗ ಹೇಳ್ತಾರೆ ಸರ್, ಮತ್ತೆ ಮತ್ತೊಮ್ಮೆ ನಡು ಬಂದ್ ಬಿದ್ದಿತ್ತಪ್ಪ BSSK factory Ishwar Khandre ಅವ್ರು ಚಾಲು ಮಾಡ್ಯಾರಂತ, ಅದು ಮಾಡ್ಕೊಟ್ರು ಒಳ್ಳೇದಾಯ್ತು ಅಂತ ಹೇಳ್ತಾ ಇದ್ದೀನಿ.
ಎಸ್, ಇವಾಗಿದ್ವು ಇಂದಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳು, ರಾಜ್ಯ, ದೇಶ ಮತ್ತು ವಿದೇಶದಲ್ಲಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಭೇಟಿಯಾಗ್ತೀನಿ, ಮತ್ತಷ್ಟು ರೋಚಕ ವಿಷಯಗಳನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನು ಮಾಡ್ತೇನೆ.